ಭಗವತ್ ಭಕ್ತರಲ್ಲಿ ಸವಿನಯ ಪ್ರಾರ್ಥನೆ. ಈಗಾಗಲೇ ಭಗವಂತನನ್ನ ಬರಮಾಡಿಕೊಂಡಿದ್ದೀವಿ. ಇಲ್ಲಿ ಮಂದಾಸನಲ್ಲಿ ಆಸೀನರಾಗಿ ವೇದಿಕೆಯಲ್ಲಿ ಶ್ರೀರಾಮಚಂದ್ರ ಸ್ವಾಮಿಯ ಸಮೇತವಾಗಿ ಬಂದು ಇಲ್ಲಿ ಆಸೀನರಾಗಿದ್ದಾರೆ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀಹರಿಗೆ ವಿವಾಹ ಮಾಡಬೇಕು ಅಂತೇಳಿ ಮದುವೆ ಮಾಡಬೇಕು. ಜೀವನಾಂಚ ದಿಶೋ ದಿಶಃ ಆನಂದ ಸಹಧೂಪಮಾರ್ಘಾಪಯಾಮಿ. ಓಂ ರಂ ಜಗಜ್ಯೋತಿರೂಪಾಯ ನಮಃ. ಓಂ ಬ್ರಹ್ಮತ್ರಿಯೇ ನಮಃ. ದೂರತೆ ದೂರ್ವದೂರ್ವಂತಮಿವ ಸ್ವಾಹ ದೂರ್ವತೇಃ. ಹರಿ ಓಂ ನಮಃ ಸದಸೇ ನಮಃ ಸದಸ. ಹರೇ ಓಂ ಆಂಜನೇಯ ವರದ ಗೋವಿಂದ. ಧನ್ಯವಾದಗಳು. ನಾನು ಮೊನ್ನೆ ಕಲ್ಯಾಣ ಸುತ್ತಿಗೆ ಇಂಥ
ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ನಾನು ಶ್ರೀ ವೆಂಕಟೇಶ್ವರ ನಗರ್ ಲೇಔಟಿಂದ ಮಾತಾಡ್ತಾ ಇದ್ದೀನಿ. ಇಲ್ಲಿ ಸುಮಾರು ಹದಿನೇಳನೇ ವರ್ಷದ ಇದು ಹನುಮ ಜಯಂತಿ ನಡೀತಾ ಇದೆ. ನಾ ಪ್ರತಿ ವಾರ ಈ ಹನುಮಂತನ ದೇವಸ್ಥಾನಕ್ಕೆ ಬರ್ತೀನಿ. ಇಲ್ಲಿ ತುಂಬ ಪವಾಡಗಳು ನಡೆಯುತ್ತೆ. ಬೇರೆ ಬೇರೆ ಕಡೆಯಿಂದ ಎಲ್ಲ ಬರ್ತಾರೆ. ಏ ಆಂಜನೇಯಂಗೆ ನಾವು ಏನಾದರೂ ಅಂದ್ಕೊಂಡು ಏನು ಬೇಡ, ಹತ್ತು ರೂಪಾಯಿ ಇಟ್ಬಿಟ್ಟು ನಮ್ಮ ಕೆಲಸ ಆಗಲಿ ಅಂದರೆ ಖಂಡಿತ ಆ ಕೆಲಸ ಆಗುತ್ತೆ. ಇಲ್ಲಿ ತುಂಬ ಅರ್ಚಕರು ಅಷ್ಟೇ, ಎಲ್ಲರೂ ತುಂಬ ಸಹಾಯ ಮಾಡ್ತಾರೆ ಎಲ್ಲದಕ್ಕೂ. ಮತ್ತು ಇಲ್ಲಿ ಕೆಲವು ದಾನಿಗಳು ಇರ್ತಾರೆ, ಅವರು ಕೂಡ ಪ್ರತಿ ದಿನ ಅಂದರೆ ಪ್ರತಿ ಶನಿವಾರ ಅವರು ಬ ಇದೆಲ್ಲ ಮಾಡಿ ಪ್ರಸಾದ ಎಲ್ಲ ಮಾಡಿಬಿಟ್ಟು ಅದು ಪ್ರಸಾದ ಥರ ಕೊಡೋಲ್ಲ ನಮಗೆ, ಊಟದ ಥರನೇ ಕೊಟ್ಬಿಡ್ತಾರೆ ನಮಗೆ. ಅಂಥ ಅದ್ಭುತವಾದ ಸ್ಥಳ. ಅದಕ್ಕೆ ಆದ್ದರಿಂದ ದಯವಿಟ್ಟು ನೀವು ಎಲ್ಲರೂ ಇಲ್ಲಿಗೆ ಬಂದು ಒಂದ್ಸಲ ದೇವ್ರ ದರ್ಶನ ಮಾಡಿ. ಇಲ್ಲಿ ಒಂದು ಒಂದು ಉದ್ಭವ ಆಂಜನೇಯ ಇದೆ. ಇಲ್ಲಿ ನಿಮಗೆಲ್ಲ ಕಾಣಿಸ್ತಾ ಇದೆ ಇಲ್ಲಿ ಉದ್ಭವ ಆಂಜನೇಯ ಅಂತ ಹೇಳ್ಬಿಟ್ಟು. ಫಸ್ಟು ಈ ಆಂಜನೇಯ ಪ್ರತಿಷ್ಠಾಪನೆ ಆಗೋಕ್ಕಿಂತ ಮುಂಚೆ ಇದೇ ಉದ್ಭವ ಆಂಜನೇಯ ಆಗಿತ್ತು. ಇವಾಗ ಆಂಜನೇಯ, ಗಣಪತಿ, ನವಗ್ರಹ, ಕೋದಂಡರಾಮ, ವರಮಹಾಲಕ್ಷ್ಮಿ, ಇವಾಗ ನೀವು ನೆಕ್ಸ್ಟ್ ಮುಂದೆ ನಾ ಶಿರಡಿ ಸಾಯಿಬಾಬಾ ದೇವಸ್ಥಾನ ಕೂಡ ಆಗುತ್ತೆ ಮತ್ತು ಗಾಣಲಿಂಗೇಶ್ವರ ದೇವಸ್ಥಾನ ಕೂಡ ಇದೆ. ಹೆಸರು ಸುಪರ್ಣ ಅಂತ. ನಾನು ಇಲ್ಲೇ ಶ್ರೀ ವೆಂಕಟೇಶ್ವರ ನಗರ ನಿವಾಸಿ. ನಾನು ನಾವು ಟೂ ತೌಸಂಡ್ ಫೋರಲ್ಲಿ ಇಲ್ಲಿಗೆ ಬಂದ್ವಿ. ಆವಾಗ ಈ ದೇವಸ್ಥಾನ ಬಹಳ ಚಿಕ್ಕದಾಗಿತ್ತು. ಇವಾಗ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಇಲ್ಲಿಗೆ ಬಂದರೆ ಮನಸ್ಸಿಗೆ ತುಂಬ ಶಾಂತಿ ಸಿಗುತ್ತೆ. ಖಂಡಿತ ನೀವು ಎಲ್ಲರೂ ಯಾ ಇದು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಲ್ಲ, ಅವರೆಲ್ಲ ಒಂದ್ಸಲ ಬಂದು ದೇವರ ದರ್ಶನ ಮಾಡಿಕೊಂಡು ನಿಮಗೆ ಬೇಕಾದ ವರನ ಪಡ್ಕೊಂಡು ಹೋಗಬೇಕು ಅಂತ ಕಳಕಳೆಯಿಂದ ಪ್ರಾರ್ಥಿಸ್ಕೊಂಡೆ. Thank you.
ನಮಗೆ ಮೂಲ ಆಂಜನೇಯನು ಮನೆ ದೇವರು. ನಾವು ಸುಮಾರು ನಮ್ಮ ತಾತ ಮುತ್ತಾತನ ಕಾಲದಲ್ಲಿಂದ ಈ ಒಂದು ಆಂಜನೇಯನ ದೇವಸ್ಥಾನ ಕಳ್ಳಿಪಾಳ್ಯ ಅಂದರೆ ಹಿಂದೆ ಕಳ್ಳಿಪಾಳ್ಯ ಅಂತ ಇದ್ರ ಹೆಸರಿತ್ತು, ಈಗ ವೆಂಕಟೇಶ್ವರ ಅಂತ ಐತೆ. ಹಿಂದೆ ಕಳ್ಳಿಪಾಳ್ಯ ಆಂಜನೇಯನ ದೇವಸ್ಥಾನ ಅಂದರೆ ಫೇಮಸ್ಸು. ನಾವು ಇದು ನಮಗೆ ಮನೆ ದೇವರಾಗಿರೋದ್ರಿಂದ ನಾವು ತಾತನ ಮುತ್ತಾತನ ಕಾಲದಿಂದನೂ ಮತ್ತು ನಾವು ಚಿಕ್ಕ ಹುಡುಗರಾಗಿಂದನೂ ಇಲ್ಲೇ ಶ್ರಾವಣ ಶನಿವಾರಗ್ಳಕ್ಕ ಪ್ರತಿ ವಾರನೂ ನಾವು ಬಂದು ಇಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗ್ತೀವಿ. ಎಲ್ಲ ತುಂಬ ಒಳ್ಳೆಯದಾಗಿದೆ ಇಲ್ಲಿಗೆ ಬಂದಾಗಿಂದ. ಮತ್ತು ದೇವಸ್ಥಾನ ಇದು. ಆಮೇಲೆ ಈಗ ದೊಡ್ಡದಾದಂಥ ದೇವಸ್ಥಾನ ನಮ್ಮ ಸುಬ್ರಹ್ಮಣ್ಯ ಅಣ್ಣವರು, ಅವ್ರ ತಂದೆಯವರು ಎಲ್ಲ ಸೇರಿ, ಅವ್ರ ಕುಟುಂಬದವರು ಇಂಥ ಒಂದು ಎಲ್ಲ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಸೇರಿ ಇಂಥ ಒಂದು ದೊಡ್ಡ ದೇವಸ್ಥಾನ ಮಾಡವ್ರೆ. ಇಲ್ಲಿಗೆ ಇಲ್ಲ ಸುತ್ತಮುತ್ತದ ಊರಿನವರೆಲ್ಲ ಬಂದು ಇಲ್ಲಿ ಏನೋ ಆಂಜನೇಯ ಸ್ವಾಮಿ ಕೃಪೆಗೆ ಪಾತ್ರರಾಗಿ ಎಲ್ಲ ಒಳ್ಳೇದಾಗ್ತಾ ಇದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಹರಿ ಓಂ. ನನ್ನ ಹೆಸರು ಯೋಗಭೂಷಣ್ ದಿನೇಶ್ ಕುಮಾರ್ ಅಂತ. ನಾನು ಇಲ್ಲಿ ವೆಂಕಟೇಶ್ವರ ನಗರ, jakkur, Bengaluru ಅರವತ್ನಾಲ್ಕು. ಈ ಅಭಯ ಆಂಜನೇಯ ದೇವಸ್ಥಾನದ ಈ ಒಂದು ವಠಾರ ನೀವು ನೋಡಿದಾಗ ಹಾಗಿದ್ರೆ ಈ ಒಂದು ದೇವಸ್ಥಾನಕ್ಕೆ ಬಹಳ ಬಹಳ ಒಂದು ದೊಡ್ಡ ಇತಿಹಾಸನೇ ಇದೆ. ಸುಮಾರು ನೂರ ಇಪ್ಪತ್ತೈದರಿಂದ ನೂರ ಐವತ್ತು ವರ್ಷ ಇತಿಹಾಸವುಳ್ಳ ಈ ದೇವಸ್ಥಾನದಲ್ಲಿ ಈಗ ನೀವು ಕಾಣಲಿರುವ ಈ ಮೂಲ ವಿಗ್ರಹವೇ ಈ ದೇವಸ್ಥಾನಕ್ಕೆ ಮೂಲ ಕಾರಣ. ಈ ಒಂದು ವಿಗ್ರಹ ತಾನಾಗೆ ಉದ್ಭವ ಆಗಿ ಸುಮಾರು ನೂರ ಇಪ್ಪತ್ತೈದು ನೂರು ಐವತ್ತು ವರ್ಷದ ಇತಿಹಾಸವುಳ್ಳ ಈ ದೇವಸ್ಥಾನ ಇದು ತಾನಾಗಿ ಈ ಹನುಮ ಉದ್ಭವವಾಗಿ ನಂತರ ನಾವು ಎರಡು ಸಾವಿರದ ಏಳನೇ ಇಸವಿಯಲ್ಲಿ ಈ ದೇವಸ್ಥಾನವನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ವಿ. ಅಲ್ಲಿನಿಂದ ಇಂದಿನ ಪ್ರತಿನಿತ್ಯವೂ ಕೂಡ ಈ ದೇವಸ್ಥಾನದಲ್ಲಿ ಸುಮಾರು ಭಕ್ತರು ಇಲ್ಲಿರುವಂಥ ಸಂಪಿಗೆಹಳ್ಳಿ ಆಗಿರ್ಬೋದು, jakkur ಬಡಾವಣೆ, M C H S layout, telecom layout, Amruthahalli ಎಲ್ಲ ಬಡಾವಣೆಯಿಂದ ಸುಮಾರು ಯಲಹಂಕ ದೂರ ಬಂದ ಬಡಾವಣೆಯಿಂದ ಕೂಡ ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಯಾಕೆ ಇಷ್ಟೊಂದು ವಿಶೇಷ ಈ ದೇವಸ್ಥಾನದಲ್ಲಿ ಅಂತ, ಸುಮಾರು ನೂರಿಪ್ಪತ್ತೈದು ವರ್ಷ ಇತಿಹಾಸವುಳ್ಳ ದೇವಸ್ಥಾನದಲ್ಲಿ ಈ ಮೂಲ ವಿಗ್ರಹದಲ್ಲಿ ಭಕ್ತಾದಿಗಳು ಏನೇ ತಮ್ಮ ಕೋರಿಕೆಗಳು ಅನಿಸಿಕೆಗಳನ್ನು ಅವರು ಕೋರ್ಕೊಂಡಾಗ ಈ ಸಾಕ್ಷಾತ್ ಈ ಹನುಮ ದೇವನ ಇದು ತಾನೂ ಉದ್ಭವ ಆಗಿರುವಂಥದ್ದು, ಯಾರು ಕೂಡ ಪ್ರತಿಷ್ಠಾಪನೆ ಮಾಡಿಲ್ಲ. ಉದ್ಭವ ಆಗಿರುವಂಥ ಅಷ್ಟು ಶಕ್ತಿಶಾಲಿಯಾದಂಥ ಒಂದು ವಿಗ್ರಹ ಕೂಡ ಇದು. ಹಾಗಾಗಿ ಭಕ್ತಾದಿಗಳು ಏನೇ ಕೋರ್ಕೊಂಡು ಅವ್ರ ಮನದಲ್ಲಿ ಬಂದಾಗ ಆ ನೆರವೇರಿಕೆ ಏನಿದೆ ಅಲ್ಲ, ಈ ಭಕ್ತಾದಿಗಳಲ್ಲಿ ಎಲ್ಲರೂ ಕೂಡ ಈ ಭಗವಂತ ತಾನಾಗೆ ನೆರವೇರಿಸ್ತಾನೆ. ಹಾಗಾಗಿ ಪ್ರತಿ ವರ್ಷವೂ ಕೂಡ ಈ ಹನುಮ ಜಯಂತಿಯನ್ನ ನಾವು ಇಲ್ಲಿ ಇರುವಂಥ ಎಲ್ಲ ಸೇವಾ ಸದಸ್ಯರು, ಪ್ರಮುಖರು, ಈ ಬಡಾವಣೆಯ ಪ್ರಮುಖರು ಎಲ್ಲರೂ ಸೇರಿ ಈ ಒಂದು ಹನುಮ ಜಯಂತಿಯನ್ನ ನಾವು ಎಷ್ಟು ಸಾಧ್ಯವೋ ಅಷ್ಟು ವಿಜೃಂಭಣೆಯಾಗಿ ಆಚರಣೆ ಮಾಡ್ತಿದ್ದೇವೆ. ಇದ್ರ ಮತ್ತೊಂದು ವಿಶೇಷವಾಗಿ ಈಗಿರುವಂಥ ಕಾಲಘಟ್ಟದಲ್ಲಿ ಇರುವಂಥ ಎಲ್ಲ ರೋಗ ಸಮಸ್ಯೆಗಳು, ಎಲ್ಲ ಏನೇ ಒಂದು ಸಮಸ್ಯೆಗಳು ಇದ್ರೂ ಕೂಡ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬರ್ತಾರೆ. ಯಾಕಂತಂದ್ರೆ ಮೂಲ ಇರುವಂಥ ವಿಗ್ರಹದಲ್ಲಿ ಅಲ್ಲಿ ಬಂದು ಕೋರ್ಕೊಂಡಾಗ ಸಾಕ್ಷಾತ್ ಈ ಅಭಯ ವೀರಾಂಜನೇಯನನ್ನ ಕೋರ್ಕೊಂಡಾಗ ಅವನಲ್ಲಿರುವಂಥ ಸಮಸ್ಯೆಗಳು ಎಲ್ಲ ಕೂಡ ಸಂಪೂರ್ಣವಾಗಿ ಕೆಲವೇ ಸಮಯದಲ್ಲಿ ನಿವಾರಣೆ ಮಾಡ್ತಿದ್ದಾನೆ. ಹಾಗಾಗಿ ಭಕ್ತಾದಿಗಳು ಕ್ರಮೇಣವಾಗಿ ಬಂದು ತಮ್ಮ ಕೋರಿಕೆಗಳನ್ನು ಇಲ್ಲಿ ಸಲ್ಲಿಸಿ ನಂತರ ಮುಂದಿನ ವರ್ಷ ಹನುಮ ಜಯಂತಿಗೆ ಬಂದಾಗ ಅವ್ರ ಕೋರಿಕೆಗಳು ಅಷ್ಟು ನೆರವೇರ್ತವೆ. ಅಷ್ಟು ಶಕ್ತಿಶಾಲಿಯಾದಂಥ ನೂರ ಇಪ್ಪತ್ತೈದು ಐದು ವರ್ಷದ ಉಳ್ಳಂಥ ಈ ತಾನಾಗಿ ಉದ್ಭವ ಆಗಿರುವಂಥ ಈ ಮೂರ್ತಿಗೆ ಅಷ್ಟು ಶಕ್ತಿಯುತವಾದ ಒಂದು ಸ್ಥಳ ಮತ್ತು ಈ ಅವಧಿ ಕೂಡ ಹೌದು. ಹಾಗಾಗಿ ಈ ದೇವಸ್ಥಾನಕ್ಕೆ ಬಹಳ ಶಕ್ತಿ ಇದೆ. ಅದು ಇಲ್ಲಿರುವಂಥ ವಾತಾವರಣದ ಎಲ್ಲರೂ ಕೂಡ ಅರ್ಥ ಮಾಡಿ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಓಂ.
ವರ್ಷದಂತೆ ಈ ವರ್ಷ ಕೂಡ ಹನುಮಾನ್ ಜಯಂತಿನ ಭಾಳ ವಿಜೃಂಭಣೆಯಿಂದ ಈ ಒಂದು ಊರಲ್ಲಿ, ಈ ಊರು ಮತ್ತು ಸುತ್ತಮುತ್ತ ಊರಿನವರೆಲ್ಲ ಸೇರಿಕೊಂಡು, ಎಲ್ಲ ದೊಡ್ಡವರು, ಹಿರಿಯರು, ಚಿಕ್ಕವರು, ಹೆಂಗಸರು, ಗಂಡಸರು ಎಲ್ಲ ಸೇರ್ಕೊಂಡು ಈ ವರ್ಷ ಕೂಡ ಭಾಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀರಿ. ಇದು ಸುಮಾರು ನಮ್ಮ ತಾತ ಅವ್ರ ತಾತ ಕಾಲದಿಂದ ಇಲ್ಲಿರೋಂಥವ್ರು ಎಲ್ಲರೂ ತಾತನವ್ರ ಕಾಲದಿಂದ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಮುಂದೂ ಕೂಡ ಇದೇ ರೀತಿ ಆ ಭಗವಂತ ಎಲ್ಲರಿಗೂ ಶಕ್ತಿ ಕೊಡಲಿ, ಇದೇ ರೀತಿ ನಾವು ಮಾಡ್ಕೊಂಡು ಹೋಗ್ತೀರಿ. ಇವತ್ತಿನ ದಿವಸ ಏನು ನಿನ್ನೆ ಸಾಯಂಕಾಲದಿಂದನೇ ಪೂಜೆ, ಹೋಮ, ಇವತ್ತು ಕಲ್ಯಾಣೋತ್ಸವ ಇದೆ. ಹಾಗೆಯೇ ಪ್ರಸಾದ ಕೂಡ ಸುಮಾರು ಒಂದು ಸಾವಿರದ ಐನೂರು ಸಾವಿರದ ಎಂಟುನೂರು ಜನಕ್ಕೆ ಪ್ರಸಾದ ಊಟ ಥರನೂ ವ್ಯವಸ್ಥೆ ಮಾಡಿದ್ದಾರೆ. ಭಾಳ ಅಚ್ಚುಕಟ್ಟಾಗಿ ಆಗ್ತಾಯಿದೆ. ಆ ದೇವರು ನಮ್ಮೆಲ್ಲರಿಗೂ ಶಕ್ತಿ ಕೊಡಲಿ, ಇದೇ ಥರ ಮುಂದಿನ ದಿವಸದಲ್ಲೂ ನಾವು ಮಾಡ್ತಾ ಇರ್ತೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈ ದೇವಸ್ಥಾನ ಹಿಂದ್ಗಡೆ ಚಿಕ್ಕದಾಗಿದೆ ಕಾಣಿಸ್ತಾ ಇದೆ.
ಈ ನಮ್ಮ ತಾತನವರೇ ಅವ್ರ ಅಪ್ಪ ಹುಟ್ಟಕ್ಕೆ ಮುಂಚೆ ಇತ್ತು ಅಂತ ಹೇಳ್ತಾಯಿದ್ರು ಈ ದೇವಸ್ಥಾನ. ಅದ್ರ ಪ್ರಕಾರ ನೋಡಿದ್ರೆ ಒಂದು ಇನ್ನೂರು ಇನ್ನೂರೈವತ್ತು ವರ್ಷಕ್ಕೆ ಮುಂಚೆ ಇರೋ ದೇವಸ್ಥಾನ ಇದು. ನಾವು ಚಿಕ್ಕ ವಯಸ್ಸಲ್ಲಿ ಬಂದಾಗ ಐದಾರು ವರ್ಷ ಇದ್ದಾಗ ಇದು ಭಾಳ ಚಿಕ್ಕದಾಗಿತ್ತು ದೇವಸ್ಥಾನ. ಆಮೇಲೆ ಇಲ್ಲಿ ಊರಿನ ಪ್ರಮುಖರು, ಮುಖಂಡರು, ಸುತ್ತಮುತ್ತ ಊರಿನ ಮುಖಂಡರು ಎಲ್ಲ ಸೇರಿಕೊಂಡು ಈ ಒಂದು ದೇವಸ್ಥಾನನ ಭಾಳ ಅಚ್ಚುಕಟ್ಟಾಗಿ ಭಾಳ ಚೆನ್ನಾಗಿ ಕಟ್ಟಿದ್ದಾರೆ. ಇದು ಭಾಳ ಪುರಾತನ ದೇವಸ್ಥಾನ ಅಂತ ಹೇಳ್ಬೋದು. ಒಂದು ಇನ್ನೂರೈವತ್ತು ವರ್ಷ ಮೇಲೆ ಇರ್ಬೋದು ಅಂತ ಹೇಳ್ತೀರಿ ದೇವಸ್ಥಾನ.
ನಾವು ಸುಮಾರು ಹದಿನೈದು ವರ್ಷಗಳಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಇದೊಂದು ಶಕ್ತಿ ಕೇಂದ್ರ. ನಾವೇನು ಅನ್ಕೊಂಡದ್ದು ಇಲ್ಲಿ ಆಗುತ್ತೆ ಆಂಜನೇಯ ಸ್ವಾಮಿದು. ಮತ್ತು ನಾವು ಇಲ್ಲೇ ನಾವು ಟೆಲಿಕಾಮ್ ಲೇಔಟ್ನಲ್ಲಿ ಇರ್ತಾ ಇದ್ದೀವಿ. ನಾನು ರಿಟೈರ್ಡ್ ಪ್ರಿನ್ಸಿಪಾಲು, ಡಿಗ್ರಿ ಕಾಲೇಜಿನಲ್ಲಿ ನಿವೃತ್ತನಾಗಿದ್ದೇನೆ. ಅಲ್ಲಿಂದ ದಿನಾಲು ಪ್ರತಿ ಶನಿವಾರಕ್ಕೊಮ್ಮೆ ಬರ್ತೀವಿ. ಎರಡನೇ ಶನಿವಾರಕ್ಕೆ ಇಲ್ಲಿ ಭಜನೆ ಆಗುತ್ತೆ, ಒಳ್ಳೆಯ ಆಗುತ್ತದೆ. ಎಲ್ಲರಿಗೆ ಬಂದು ಬ ಸುಮಾರು ಭಕ್ತಾದಿಗಳು ಬಂದು ಇಲ್ಲಿ ಹರಕೆ ಹೊತ್ಕೊಂತಾರೆ. ಒಂದು ವಾರ ಎರಡು ವಾರದೊಳಗೆ ಅದು ಸಿದ್ಧಿ ಆಗುತ್ತದೆ. ಇಂಥ ಸ್ಥಳ ನಾವೆಂದೂ ಮರೆಯುವ ಸಾಧ್ಯ ಇಲ್ಲ.
ವಿಶೇಷ ಮತ್ಲಬ್ ಇಲ್ಲೇ ಬಂದರೆ ದೇವಸ್ಥಾನಕ್ಕೆ ಅರ್ಚನೆ ಮಾಡಿದರೆ, ದೇವರ ಪೂಜೆ ಮಾಡಿದರೆ ಎಲ್ಲರಿಗೆ ಒಳ್ಳೇದಾಗ್ತಾರೆ. ನಾನು ವರ್ಷದಿಂದ ಸ ಇಲ್ಲೇ ಬರ್ತಾರೆ. ನಾನು ಪ್ರತಿ ಶನಿವಾರ ಸೇವಾ ಮಾಡ್ತಾರೆ ಇಲ್ಲೇ ಡೈಲಿ ಬೆಳಿಗ್ಗೆ ಬಂದು. ನಮ್ಮದು ಸ್ವಂತ ಅವ್ರು ಗುಜರಾತ್ ಇದೆ. ಗುಜರಾತಿಂದ ಬಂದು ಇಲ್ಲೇ ಬಿಸ್ನೆಸ್ ಎಲ್ಲ ಇದೆ ನಮ್ಮದು. ಬಟ್ ಇಲ್ಲಿಂದ ನಾನು ನ- ಐದು ಐದು ವರ್ಷದಿಂದ ಸೇವೆ ಮಾಡ್ತಾರೆ ದೇವಸ್ಥಾನಕ್ಕೆ. ಪ್ರತಿ ಶನಿವಾರ ಬ ನಮ್ಮದು ಪ್ರಸಾದ್ ಮಾಡ್ತಾರೆ ಎಲ್ಲ. ನಮ್ಮದು ಮನಸ್ಸಿಂದ ದೊ ತುಂಬ ಒಳ್ಳೇದಾಗ್ತಾರೆ. ನಮ್ಮ ಬಿಸ್ನೆಸ್ ಎಲ್ಲರಿಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಚೆನ್ನಾಗಿದೆ. ಎಲ್ಲ ದೇವಸ್ಥಾನ ಬಂದರೆ ಎನರ್ಜಿನ ಚೇಂಜ್ ಆಗ್ತಾರೆ ಡೈಲಿ ಬಂದರೆ. ನಮ್ಮದು ನಾನು ಡೈಲಿ ಬೆಳಿಗ್ಗೆ ಬಂದು ದೇವಸ್ಥಾನ ಬಂದು ಆಮೇಲೆ ಬರ್ತ ಅಂಗಡಿ ಹೋಗ್ತಾರೆ ಹೋಗ್ತಾರೆ ಡೈಲಿ. ನಾನು ಪ್ರತಿ ಶನಿವಾರ ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ಸೇವನೆ ಮಾಡ್ತಾರೆ. ನಾನು ಬಂದು ಇಲ್ಲೇ ಎನರ್ಜಿ ಚೇಂಜ್ ಆಗ್ತಾರೆ. ತುಂಬ ಒಳ್ಳೇದು, ಎಲ್ಲರಿಗೂ ಒಳ್ಳೇದಾಗ್ತಾರೆ ಇಲ್ಲೇ ಬಂದರೆ ಅವ್ರಿಗೆ. ಸರಿ.
ಸರ್ ನಮಸ್ತೆ. ನನಗೆ ಈ ಕ್ಷೇತ್ರದಲ್ಲಿ ತುಂಬ ಒಳ್ಳೆಯದಾಗಿದೆ. ನಾನು ಬಂದು ಆಲ್ರೆಡಿ ಒಂದು ಎರಡು ಎರಡೂವರೆ ವರ್ಷ ಆಗ್ತಾ ಬಂತು. ನನ್ನ ಮದುವೆ ಆಗಿರಲಿಲ್ಲ, ಇವಾಗ ಮದುವೆ ಆಗಿದೆ. ನನ್ನ ತಮ್ಮನಿಗೂ ಆಲ್ರೆಡಿ ನಮ್ಮ ಮದುವೆ ಆಗಿದೆ. ತುಂಬ ಒಳ್ಳೆಯದಾಗುತ್ತೆ. ನಾನು ತುಂಬ ಪ್ರತಿ ಶನಿವಾರ ಬಂದು ಇಲ್ಲಿ ಹೋಗ್ತಾ ಇರ್ತೀನಿ ಯಾವಾಗ್ಲೂ. ಜನಗಳಿಗೆ ತುಂಬ ಒಳ್ಳೆಯದಾಗ್ತಿದೆ. ಅಭಯ ಆಂಜನೇಯ ಸ್ವಾಮಿ ಇರೋದ್ರಿಂದ ಎಲ್ಲರಿಗೂ ತುಂಬ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಈ ಮುಖಾಂತರ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ ಸರ್. ಸರ್ ನಂದು ಬಂದುಬಿಟ್ಟು ಬೇಸಿಕಲಿ ನಮ್ಮದು ಹಾಸನ್ನು, ಹಾಸನ ಹತ್ರ ನಮ್ಮದು ಯಲಗುಂದ ಅಂತ ಹೇಳ್ಬಿಟ್ಟು. ನಾನು ಯಲಗುಂದಿಂದ ಇಲ್ಲಿ ಬಂದು ಎರಡು ಎರಡೂವರೆ ವರ್ಷ ಆಯಿತು. ಪ್ರತಿ ವಾರನೂ ಬರ್ತೀವಿ. ಪ್ರತಿ ಶನಿವಾರ. ಮದುವೆ ಆಗೋದಕ್ಕಿಂತ ಡೈಲಿ ಬರ್ತಿದ್ದೆ. ಮದುವೆ ಆದಮೇಲೆ ಪ್ರತಿ ಶನಿವಾರ ಬರ್ತಾ ಇದ್ದೀನಿ ಇಲ್ಲಿಗೆ. ನನಗೂ ತುಂಬ ಒಳ್ಳೆಯದಾಗಿದೆ. ಬಟ್ ಆ ದೇವರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಮುಖಾಂತರ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮಸ್ತೆ ಸರ್. ನನ್ನ ಸರ್ ನಮಸ್ತೆ, ನನ್ನ ಹೆಸರು ರವಿಕುಮಾರ್ ಅಂತ, ಇಲ್ಲೇ ವೆಂಕಟೇಶ್ವರ ನಿವಾಸಿ. ಪ್ರತಿ ಶನಿವಾರ ವಾರ ಪೂರ್ತಿನೂ ದೇವ್ರದ್ದು ಪೂಜೆ ತುಂಬ ಚೆನ್ನಾಗಿ ನಡೆಯುತ್ತೆ. ಇವತ್ತು ಹನುಮಂತ ಹನುಮ ಜಯಂತಿ ಪ್ರಯುಕ್ತ ವಿಶೇಷವಾದ ಪೂಜೆ, ಹೋಮ, ಹವನ ಎಲ್ಲ ನಡೀತಾ ಇದೆ. ಸಾಕಷ್ಟು ಭಕ್ತಾದಿಗಳು ಬಂದು ದೇವ್ರ ಪಾತ್ರಕ್ಕೆ ಪಾತ್ರ ಆಗಿದ್ದಾರೆ. ನಾವು ಹೇಳೋದ್ಕಿಂತ ಬಂದು ನೀವು ಒಂದು ಸತಿ ಆ ದೇವ್ರನ್ನ ಕೈ ಮುಕ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ದೇವ್ರ ಪವಾಡ ಏನು ಅಂತ. ನೀವು ಅನ್ಕೊಳಕ್ ಮುಂಚೆನೇ ದೇವರೆಲ್ಲ ನಿಮ್ಗೆ ಅನುಕೂಲ ಮಾಡಿಕೊಟ್ಟು ನಿಮಗೆಲ್ಲ ಒಳ್ಳೆ ಕಾರ್ಯಗಳಾಗಲಿ, ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೂ ನಾವು ಬಂದು ಇಲ್ಲೇ ಕೈ ಮುಕ್ಕೊಳೋದು, ನಾವು ಮಾಡೋಕೆ ಮ ದೇವ್ರು ನಮಗೆಲ್ಲ ಒಳ್ಳೇದು ಮಾಡ್ತಾನೆ ಸರ್. ಸರ್ ಆಗಿದೆ ಸರ್.
ಸರ್, ನಾವೇನೇ ಅಂದ್ಕೊಂಡ್ರು, ನಾನು ಮುಂಚೆ ಯಾವುದೋ ಒಂದು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋದು. ನಾವು ಯಾವುದೋ ಒಂದು ಬಿಸ್ನೆಸ್ ಆಗೋಕ್ಕೆ ಮುಂಚೆನೂ ನಾವು ಒಂದು ಬಂದು ಕೈ ಮುಕ್ಕೊಂತೀವಿ, ಅದು ಹಂಗೆ ಪಟ್ ಅಂತ ಆಗ್ತೈತೆ.
ಆ್ಯಕ್ಚುಲಿ ನಮ್ಮ ಮನೆ ದೇವರು ಬಂದು ಆಂಜನೇಯ. ನಾನು ಇದುವರೆಗೂ ಈ ದೇವಸ್ಥಾನದಲ್ಲಿ ನಾನು ಏನೇ ಬೇಡಿಕೆಗಳು ಇಟ್ಕೊಂಡಿದ್ರು ಎಲ್ಲ ನೆರವೇರಿದೆ. ಒಂದು ಒಂದು ಒಳ್ಳೆ ಮನೆ ಸಿಕ್ಕಿದೆ, ಒಂದು ಒಳ್ಳೆ ಗಂಡ ಇದ್ದಾನೆ, ಒಂದು ಮುದ್ದಾದ ಮಗು ಇದೆ. ಸೊ ನಾನು ಎಲ್ಲ ಬೇಡಿಕೆಗಳು ನೀರು ನೆರವೇರಿದೆ. ಸೊ ನಮ್ಮ ಸಂಸಾರ ಈಗ ಸುಖವಾಗಿ ಸಂತೋಷವಾಗಿದೆ. ಇದು ತುಂಬ ಶ್ರೇಷ್ಠವಾದ ಪವಿತ್ರವಾದ ದೇವಸ್ಥಾನ ಇದು.
ಪ್ರತಿ ವಾರನೂ ಬರ್ತೀರಾ?
ಹಾಂ, ಪ್ರತಿ ವಾರ ಶನಿವಾರ ಬಂದು ಸ್ವಲ್ಪ ಪೂ- ಪೂಜೆ ಕಾರ್ಯ ಎಲ್ಲ ಮಾಡಿ ಹೋಗ್ತೀವಿ.
ಎಲ್ಲಿಂದ ಬರೋದು ನೀವು?
ನಾವು jakkur ಬರ್ತೀವಿ.